ಇಂದು ಕರ್ನಾಟಕ ಮಾದಿಗ ಫೋರ್ಸ್ ಸಂಘಟನೆ ಔರಾದ್ ತಾಲೂಕ ಯೂತ್ ಅಧ್ಯಕ್ಷರಾಗಿ ಜೈವಂತ ಮೇತ್ರೆ ಚಿಂತಾಕಿ ಆಯ್ಕೆ ಮಾಡಲಾಗಿದೆ ಹಾಗೂ ಜಿಲ್ಲೆ ಕಾರ್ಯದರ್ಶಿಯಾಗಿ ಸತೀಶ್ ಮಳಿಗೆ ಹಾಗೂ ತಾಲೂಕ ಮಹಿಳೆ ಅಧ್ಯಕ್ಷರಾದ ಕಲಾವತಿ ಯನುಗುಂದ ಇವರನ್ನು ಆಯ್ಕೆ ಮಾಡಲಾಗಿದೆ. ತಾಲೂಕಾ ಕಾರ್ಯದರ್ಶಿಯಾಗಿ ಸಂಜು ಕುಮಾರ್ ಹೋಳ್ಕರ್ ಹಾಗೂ ಸಹ ಕಾರ್ಯದರ್ಶಿಯಾಗಿ ರಾಜಕುಮಾರ್ ಮಾಳಿಗೆ ಹಾಗೂ ಸಂಘಟನೆಯ ಕಾರ್ಯದರ್ಶಿಯಾಗಿ ದಯಾನಂದ್ ಜಮಗಿ ಹಾಗೂ ಭೀಮಣ್ಣ ಸೋನ, ಕಾರ್ಯದರ್ಶಿ ಶೇಖರ ಮೇತ್ರೆ ಕಾರ್ಯದರ್ಶಿ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಹಾಗೂ ಚಿಂತಕಿಯ ಸರ್ಕಲ್ ಅಧ್ಯಕ್ಷರಾದ ರಮೇಶ್ ಹೋಳ್ಕರ್, ಉಪಾಧ್ಯಕ್ಷರಾಗಿ ರಮೇಶ್ ಚಂದರ್ ಹೋಳ್ಕರ್ ಹಾಗೂ ಸಾಗರ್ ಹೋಳ್ಕರ್ ಕಾರ್ಯದರ್ಶಿಯಾಗಿ ಹಾಗೂ ಶೇಖಪ್ಪ ಶಂಕರ್ ಸೋನಾ, ಸಂಜು ಸೋನಾ, ದಿಲೀಪ್ ಮೇತ್ರಾ ಹಾಗೂ ನಮ್ಮ ಊರಿನ ಹಿರಿಯರಾದ ಶೇಖಪ್ಪ ಕಲ್ಲಪ್ಪ ಸೋನಾ ಹಾಗೂ ಸಿದ್ದರಾಮ್ ಗುಂಡಪ್ಪ ಹೋಳ್ಕರ್ ಹಾಗೂ ಮಾಣಿಕ್ ಮಾಳ್ಗೆ ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಸ್ವಾಮಿ ದಾಸ್ ಕೆಂಪೆ ಹಾಗೂ ಜಿಲ್ಲೆಯ ಕಾರ್ಯದರ್ಶಿಯಾದ ಬಂಟಿ ದರ್ಬರೆ ಹಾಗೂ ಕಾಶಿನಾಥ್ ಖಾನಾಪುರ್ ಹಾಗೂ ತಾಲೂಕಾ ಅಧ್ಯಕ್ಷರಾದ ರವಿ ಸೂರ್ಯವಂಶಿ ಹಾಗೂ ಉಪಾಧ್ಯಕ್ಷರಾದ ರಾಜಕುಮಾರ್ ಶಂಬೆಲ್ಲಿ ಹಾಗೂ ಸಂಜು ಕುಮಾರ ನಾಗಮಾರಪಳ್ಳಿ ಹಾಗೂ ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ತಾಲೂಕಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ.
ನಾಗಮಾರಪಳ್ಳಿಯವರು, ಅದೇ ರೀತಿಯಾಗಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯವರು ಕಾಶಿನಾಥ್ ಖರೆ ಅವರು, ಅದೇ ರೀತಿಯಾಗಿ ತಾಲೂಕಾ ಉಪಾಧ್ಯಕ್ಷರು ರಾಜ್ಕುಮಾರ್ ಶೆಂಬೆಳ್ಳಿ ಅವರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಪದಾಧಿಕಾರಿಗಳ ಸಂಘಟನೆ ಒಂದು ಜಿಲ್ಲಾ ಬಾಡಿಗೆ ಯಾರು ಆಯ್ಕೆ ಆಗಿದ್ದಾರೆ ಅವರನ್ನು ಸನ್ಮಾನ ಕಾರ್ಯಕ್ರಮ ನಮ್ಮ ಜಿಲ್ಲಾ ಆ, ಅಧ್ಯಕ್ಷರು. ಓಕೆ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹೊಸದಾಗಿ ಆಯ್ಕೆ ಆಗಿರುವಂತ ನಮ್ಮ ಸತೀಶ್ ಡಾಕ್ಟರ್ ಸರ್ ಅವರು, ಅವರಿಗೆ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಒಂದು ಆದೇಶ ಪತ್ರ ಕೊಟ್ಟು ಸನ್ಮಾನಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತಾರೆ.
ರೊಕ್ಕ ಇವು ಅಣ್ಣ.